ಟ್ರಿಪ್ ಹೋಗೋಣ ಅದ್ದಿ, ಟ್ರಿಪ್ ಹೋಗೋಣ. ಫುಲ್ ಬ್ಯಾಗ್ ಪ್ಯಾಕ್ ಮಾಡಿದ್ದೀವಿ ಇವಾಗ. ಒಂದು 30-40 ಕಪಲ್ಸ್ ಎಲ್ಲ ಒಟ್ಟಿಗೆ ಹೋಗ್ತಿರೋದು. ನೀವೆಲ್ಲರೂ ಸುಮಾರು ಜನ ಹೇಳ್ತಿರ್ತೀರ ಹರ್ಬಲ್ ಲೈಫ್ ಪ್ರಾಡಕ್ಟ್ ತೊಗೊಂಡಿದ್ದಕ್ಕೆ ಹಿಂಗಾಯ್ತು ಅಂತ.
ಸರಿ, let's eat. ಕೈಯಲ್ಲಿ ನಾನು ಕಾಲಲ್ಲೂ ತಿರ್ಗಿಸ್ಬಿಡ್ತೀಯ.
ಟ್ರಿಪ್ ಹೋಗೋಣ ಅದ್ದಿ, ಟ್ರಿಪ್ ಹೋಗೋಣ. ಫುಲ್ ಬ್ಯಾಗ್ ಪ್ಯಾಕ್ ಮಾಡಿದ್ದೀವಿ ಇವಾಗ ಟ್ರಿಪ್ ಹೋಗೋದಕ್ಕೆ. ಎಲ್ಲಿಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ.
ಏಯ್ ಅದಿ.
ಇನ್ನೊಬ್ಬ ಬಂದ್ಬಿಟ್ಟ. ಅದಿ ಅದಿ ಬ್ಯಾಗ್ ಅಲ್ಲ ಇದು, ಎರಡು ನಂದೇ ಬ್ಯಾಗ್.
ಇದು ನಂದು.
ಇದು ನಂದು. ಯಾರ ಬ್ಯಾಗ್ ಚೆನ್ನಾಗಿದೆ? ನಂದೇ ಚೆನ್ನಾಗಿದೆ. ಚೆನ್ನಾಗಿದೆ.
ನಂದು ಚೆನ್ನಾಗಿದೆ.
ಸಾಕ್ ಬಿಡ್ರಿ. ಅದ್ದಿ ನೋಡಿ ಬ್ಯಾಗ್ಗೆ ಬೀಳಿಸ್ಬಿಟ್ಟ ಅವನು. ತರಲೆ ಅಂದರೆ ತರಲೆ ಅವನು. ಸುಮಾರು ಜನ ಅಂದ್ಕೊಂಡಿರ್ತೀರ ಸುಮ್ಮನೆ ವೀಡಿಯೋಗೋಸ್ಕರ ಬ್ಯಾಗ್ನ ತೋರಿಸ್ತಾ ಇದ್ದಾರೆ ಇವರು, ಏನೂ ಇಲ್ಲ ಬ್ಯಾಗ್ ಒಳಗಡೆ ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. <laughs> Nothing like that. So ನೋಡಿ ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ ಆಲ್ರೆಡಿ. ನಮ್ಮ ಡ್ಯಾಡಿ ತೋರಿಸ್ತಾ ಇದ್ದಾರೆ, ಇದು ಮ್ಯಾಚ್ ಆಗುತ್ತಾ, ಚೆನ್ನಾಗಿದೆಯಾ, ಹಂಗೆ ಹೀಗೆ ಅಂತ ಹೇಳ್ಬಿಟ್ಟು. ಎಲ್ಲಿ ಟ್ರಿಪ್ ಹೋಗ್ತಾ ಇದ್ದೀವಿ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಇವ್ ನೋಡಿ ಎಷ್ಟು ತರಲೆ ಆಗ್ತಾನೆ ಇಲ್ಲಿಗೆ ಬಂದರೆ ಅಂದರೆ ಅದ್ದಿ. ನಮ್ಮಮ್ಮ ಹೊಡಿಯೋಕ್ಕೂ ಬಿಡ್ತಾ ಇಲ್ಲ, ಹಿಡ್ಕೊತಾ ಇದ್ದಾರೆ, ಹೊಡಿಬೇಡ ಹೊಡಿಬೇಡ ಅಂತ ಎಲ್ಲ ಬೀಳಿಸಿ ಕೆಳಗಡೆ. ಓ ಮೈ ಗಾಡ್. ಬನ್ನಿ ಎಲ್ಲಿ ಟ್ರಿಪ್ ಹೋಗ್ತಾ ಇರೋದಂತ ಹೇಳ್ತೀನಿ ಇವಾಗ. ಆ್ಯಕ್ಚುಲಿ ಟ್ರಿಪ್ ಹೋಗ್ತಾ ಇರೋದು ನಾನಲ್ಲ, ನಮ್ಮ ಡ್ಯಾಡಿ ಮಮ್ಮಿ. ಬನ್ನಿರಿ ಇಲ್ಲಿ ರೆಡಿ. ಎಲ್ಲಿ ಹೋಗ್ತಾ ಇದ್ದೀರಾ ಟ್ರಿಪ್ಪು?
ಕಾಶಿ, ಅಯೋಧ್ಯ, ಆ ಕಡೆ round trip.
ಹಾಂ, Kashi Ayodhya like almost 1 week ಹೋಗ್ತಿರೋದು ಇವರು. ಅಂದರೆ ಇವಾಗಲೇ ಅಲ್ಲ, ಇವಾಗೆಲ್ಲ ಪ್ಯಾಕ್ ಅರ್ಧಂಬರ್ಧ ಮಾಡಿದ್ದಾರೆ. ನಾನು ಅದು ವೀಡಿಯೋಗೋಸ್ಕರ ಮಾಡಿದ್ದು. ಏಪ್ರಿಲಲ್ಲಿ ಹೋಗ್ತಾ ಇರೋದು, ಏಪ್ರಿಲ್ ಫಸ್ಟ್ ವೀಕು ಸೆಕೆಂಡ್ ವೀಕಲ್ಲಿ ಯಾವಾಗಲೂ ಹೋಗ್ತಿರೋದು. ಇನ್ನು ಡೇಟ್ಸ್ ಅಷ್ಟೊಂದು ಕನ್ಫರ್ಮ್ ಆಗಿದೆ. ನಾನು ಆಮೇಲೆ ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ. ಖುಷಿ ರೆಡಿ ಫುಲ್ ದೇವಸ್ಥಾನ ಸುತ್ತವ್ರು. ನಾನು ಆ್ಯಕ್ಚುಲಿ ಕಾಶಿ 2006 ಹೋಗಿದ್ದೀನಲ್ಲ ರೆಡಿ?
ಎರಡು ಸಾರಿ ಹೋಗಿದ್ದೀನಿ.
ಏ ಒಂದ್ಸತಿ.
ಎರಡು ಸಾರಿ ಕಾಶಿ ಟ್ರಿಪ್ ನೀನು ಮಾಡೋದು, ಮೂರನೇ ಸಾರಿ ಹೋಗ್ತಾರಲ್ಲ ನಾವು.
ಯಾರಾದರೂ ಮಕ್ಳಿಗೆ ಏಜಲ್ಲಿ ಕಾಶಿ ಟ್ರಿಪ್ ಕರ್ಕೊಂಡು ಹೋಗ್ತಾರಾ?
ನೀನು ನಾವು ಕರ್ಕೊಂಡು ಹೋಗಿದ್ರಲ್ಲ.
ಹಾಂ, ಕಾಶಿ ನಾರ್ತ್ ಇಂಡಿಯಾ ಟ್ರಿಪ್ ಅವಾಗಲೇ ಹೋಗಿದ್ವಿ. ಇವಾಗ ಪ್ಯಾಕೇಜ್ ಟ್ರಿಪ್ ಫ್ಲೈಟಲ್ಲಿ ಹೋಗ್ತಿರೋದು. ಅಯೋಧ್ಯ ಬಂದು ಇವಾಗ ಅಯೋಧ್ಯೆನಲ್ಲಿ ಇವಾಗ ದೇವಸ್ಥಾನ ಆಗಿರೋದ್ರಿಂದ, ರಾಮ ಮಂದಿರ ಆಗಿರೋದ್ರಿಂದ, ಸೊ ಇವ್ರು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ರು ಲೈಕ್ ಆಲ್ಮೋಸ್ಟ್ 1 ಇಯರ್ ಬ್ಯಾಕೆ. ಒಂದು 30-40 ಕಪಲ್ಸ್ ಎಲ್ಲ ಒಟ್ಟಿಗೆ ಹೋಗ್ತಿರೋದು. ಫುಲ್ ಎಂಜಾಯ್ ಮಾಡ್ಕೊಂಡು ಬರ್ತಾರೆ. ಅದಕ್ಕೆ ಪ್ಯಾಕಿಂಗು ಶಾಪಿಂಗು ಎಲ್ಲ. ಊಟ ರೆಡಿ, ಬಿಸಿ ಬಿಸಿ ಚಪಾತಿ.
What's on dinner?
ಆಮೇಲೆ ಬಾ, ಹತ್ರ ಬಾ.
Chapati and wow, vegetable gujju.
ಗೊಜ್ಜು ಮಾಡಿದ್ದೀನಿ.
Veg gravy.
ಹೆಂಗೆ ಅಡುಗೆ ಮಾಡ್ತಾರೋ ಅಂತ ಅನ್ಸಷ್ಟು ಆಗ್ಬಿಟ್ಟಿದೆ ನನಗೆ.
ವೆಜ್ ಕಡಾಯಿ.
ಒಂದು 5 ನಿಮಿಷ ಕಿಚನ್ ಅಂತ ನಿಂತ್ಕೊಂಡ್ರೆ ಆಗ್ತಾನೆ ಇಲ್ಲ.
ಅದೇ ದಿನಕ್ಕೆ ಒನ್ ಟೈಮ್ ಅಡುಗೆ ಮಾಡೋರಿಗೆಲ್ಲ ಹಂಗೆ ಅನ್ಸೋದು.
ಒನ್ ಟೈಮ್.
ಮೂರು ಮೂರು ಟೈಮ್ ಹೆಂಗೆ ಮಾಡ್ತಾರಪ್ಪ ಅಂತೆ.
ಏಯ್, ಹಂಗಲ್ಲ.
ಓಯ್ಯೋ.
ಇವತ್ತು ನಮ್ಮ ಮಮ್ಮಿ ಮಾಡಿದ್ರು ಬೆಳಗ್ಗೆ, ಸೊ ಅಲ್ಲೇ ತಿಂದೆ ಬೆಳಗ್ಗೆ ಮಧ್ಯಾಹ್ನ.
ದಿನ ಇದೇ ಕತೆನೇ ನಮ್ಮದು. ನೀನು ದಿನಕ್ಕೆ ಒಂದ್ಸತಿ ಅಡುಗೆ ಮಾಡಿದ್ರೆ ದೊಡ್ಡ ವಿಷಯ.
ಹಲೋ.
ಮಾಡ್ತೀಯ ಇಲ್ಲ ಅಂತಿಲ್ಲ, but you are not used to that full time kitchen thing.
Full time ಒಂದೊಂದ್ಸತಿ ಅಂತೂ ಮೂರು ಮೂರು ಟೈಮ್ ಮಾಡಿರ್ತೀನಿ, ಬಟ್ ಯೂಶಲಿ ದಿನ ಬೇಸಿಸಲ್ಲಿ ಮಾಡಲ್ಲ. ನಮ್ಮಮ್ಮ ಫೋನ್ ಮಾಡ್ತಾರೆ, ನಾನು ಪಲಾವ್ ಮಾಡಿದ್ದೀನಿ ಕಳ್ಸ್ಲಾ, ನಾನು ಅದು ಮಾಡಿದ್ದೀನಿ ಕಳ್ಸ್ಲಾ ಅಂತ. ಅವರು ನಮ್ಮ ಡ್ಯಾಡಿ ತಟ್ಟೆಗೆ ಊಟ ಇಟ್ಕೊಂಡಿದ ತಕ್ಷಣ ಹೇಳ್ತಾ ಇರ್ತಾರಂತೆ, ತೇಜುಗೆ ತೊಗೊಂಡೋಗ್ಬೇಕು, ತೇಜು.
ಹಂಗೆ.
ಅರ್ಧ ಅಲ್ಲಿಂದಾನೇ ಬರ್ತೈತಲ್ಲ, ನಮ್ಮ ಕಿಚನ್ ಕೆಲಸನೇ ಇಲ್ಲ.
ಹಾಂ, ಅದಕ್ಕೆ ನಾವು ನಮ್ಮ ಕಿಚನ್ಗೆ ಸಿಲಿಂಡ್ರಿಗೆಲ್ಲ ಫ್ರೀ. ಸೊ ಇವಾಗ ಸದ್ಯಕ್ಕೆ ಇದು ಮಾಡಿದ್ದೀನಿ, ತುಂಬ ಶೆಕೆ ಆಗ್ತದೆ, ಬೇಗ ಬೇಗ ತಿನ್ಬಿಡು. ನಾನು ಹೋಗ್ಬೇಕು ಕಿಚನಿಂದ ಆಚೆ.
ಚಿಮಣಿ ಆನ್ ಮಾಡ್ಕೋಬೇಕಂದ್ರೆ.
ಕೇಳಿಸಲ್ಲ ಸೌಂಡು ನಾನು ಮಾತಾಡೋದು. ನೋಡು, ಕೈಯಲ್ಲೇ ತಿರುಗಿಸ್ತೀನಿ ದೀಪು ನಾನು.
ಹ್ಞೂ ಸರಿ, let's eat. Pro ಅಲ್ಲ, ಪ್ರೋ ಆಗ್ಬಿಟ್ಟಿದ್ಯಾ ನೀನು ಆಲ್ರೆಡಿ. ಕೈಯಲ್ಲಿ ನಾನು ಕಾಲಲ್ಲೂ ತಿರುಗಿಸ್ಬಿಡ್ತೀಯ.
ದೀಪ ನೋಡಿ, ದೀಪ ಅವರು ನಾನು ಏನು ರೀಲ್ಸ್ ಹಾಕಿದ್ರು ಅದ್ರ ಮೇಲೆ ಏನೋ ಒಂದೊಂದು ಕಮೆಂಟ್ ಹೊಡಿತಾರೆ. ನನ್ನ ರೀಲ್ಸ್ ಬಿಟ್ಬಿಡ್ತಾರೆ ಜನ ನೋಡೋದು, ಡಿವಿ ಏನು ಕಮೆಂಟ್ ಹಾಕಿದ್ದಾರೆ ಅಂತ ಬಂದು ಲೈಕ್ ಹೊಡಿಯೋದು. ನಿನ್ನ ಕಮೆಂಟಿಗೆ 1000 ಲೈಕ್ ಇದೆ ನನ್ನ ವಿಡಿಯೋ ಮೇಲೆ.
ನನ್ನ ಕಮೆಂಟ್ಗೋಸ್ಕರ ಏನಾದ್ರು ನೋಡ್ತಾರೆ ಜನ ಬಿಡು.
ಹಂಗೆ ಆಗ್ಬಿಟ್ಟಿದೆ ಇವಾಗ. ಈ ಥರ ಯಾರು ಕಮೆಂಟ್ ಹೊಡಿಯಲ್ಲ ಬಿಡಿ. ಅಂದ್ ಹೋಗಿ ರೀಸೆಂಟ್ ರೀಲ್ಸ್ಗೆ ನೋಡಿ ಗೊತ್ತಾಗುತ್ತೆ ಏನೇನು ಕಮೆಂಟ್ ಹೊಡಿತಾರಪ್ಪ. ಹಂಗೆ ಜನ.
ಕಮೆಂಟ್ ಸೆಕ್ಷನ್ ಇರೋದೇ ಕಮೆಂಟ್ ಹೊಡಿಯೋಕ್ಕೆ.
ನೀನು ಹೊಡಿಬೇಡ ನನ್ನ ವಿಡಿಯೋ ಮೇಲೆ.
ಸರಿ ಸರಿ, ಊಟ ಹಾಕ್ಕೊಡು ಬೇಗ.
ಸೊ ಗೈಸ್, ನಾನು ಹಾಟ್ ಕ್ಯಾಪಚಿನೋ ಆರ್ಡರ್ ಮಾಡಿದ್ದೆ. ಏನು ಸಖತ್ತಾಗಿ ಪ್ಯಾಕ್ ಮಾಡಿದ್ದಾರೆ ಗೊತ್ತಾ? ಇದು ಇದ್ರೊಳಗಡೆ ಈ ಥರ ಪ್ಯಾಕ್ ಮಾಡಿದೆ. It's very hot actually, ತುಂಬ ಸಖತ್ತಾಗಿದೆ. ನೋಡೋಣ, ಕುಡಿದು ನೋಡೋಣ. ಜೆಪ್ಟೋನಲ್ಲಿ ಆರ್ಡರ್ ಮಾಡಿದ್ದು. ಎಲ್ಲ ಕೊಟ್ಟಿದ್ದಾನೆ ಆ್ಯಕ್ಚುಲಿ, ಕುಕ್ಕಿ ಕೂಡ ಕೊಟ್ಟಿದ್ದಾನೆ. Zepto is taking it next level. Order ಮಾಡಿದ್ದೆ, ಸಕ್ಕತ್ತಾಗಿದೆ ಆ್ಯಕ್ಚುಲಿ. ಜೆಪ್ಟೋ ಎಷ್ಟು ಕ್ವಾಂಟಿಟಿ ಕೊಟ್ಟಿದ್ದಾನೆ ನೋಡು.
ಸಾಗದ ಇದೆ.
ಒಂದು ಕುಕ್ಕಿ ಎಲ್ಲ ಕೊಟ್ಟಿದ್ದಾನೆ. ನೈಸ್.
ಜೆಪ್ಟೋ ಕೆಫೆನಾ ಇದು?
ಸೊ ಅವ್ರು ಇವಾಗ ಏನೇನು ಮಾಡ್ತಾ ಇದ್ದಾರೆ ಅಂದರೆ, ಕೆಫೆ ಆಯಿತಾ, ನಾನು ಕೆಫೆನಲ್ಲಿ ತರಿಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹ್ಞೂ,
ಈ ಡ್ರಿಂಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅವ್ರದ್ದು. ಈ ಚಿಲ್ಡ್ ಕೋಲ್ಡ್ ಕಾಫಿ, ಅದು ಇದು ಶೇಕು, ಮ್ಯಾಂಗೋ ಶೇಕ್ ಎಲ್ಲ. ಆ್ಯಂಡ್ ಆಲ್ಸೋ ಜ್ಯುವೆಲರಿ, ಆಮೇಲೆ ಕ್ಲೋದಿಂಗು ಎಲ್ಲ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ ದೀಪವರು, ಏನೂ ಬಿಟ್ಟಿಲ್ಲ.
ಅದೆಲ್ಲ ಮಾಡ್ತಾರಾ ಜೆಪ್ಟೋ ಅವರು? ಅದೇನು ಕೋಲ್ಡ್ ಕಾಫಿಗೆ ಹತ್ಕೊಂಡು ತಿಂತಾ ಇದೆಯಾ? ಏ ಅಪ್ಪ, ವಿಚಿತ್ರದವಳು.
<laughs> ಕೋಲ್ಡ್ ಎಲ್ಲ ಕಣ, ಹಾಟ್ ಕಾಫಿನೋ ಇದು.
ಹಾಟ್ ಅದು?
Hot cappuccino. So nice. Deepu, you also got something ಅಲ್ಲ, that Budweiser something
Budweiser ಅಲ್ಲ ಅದು, energy drink.
that came free. ಸುಮ್ಮನೆ
ಹ್ಞೂ, ಬೀಸ್ಟ್ ಅಂತೆ,
ಪ್ರಾಡಕ್ಟ್ನ ಇದು ಮಾಡೋಕ್ಕವರು.
ಏನಂತ ಗೊತ್ತಿಲ್ಲ.
ಕುಡಿದು ನೋಡು, ಹುಷಾರು. How is the dinner? ಚೆನ್ನಾಗಿದೆಲ್ಲ?
Very good.
Good. ನಾವು ಒಂದ್ಸತಿ ಮಾಡಿದ್ರು ಸಖತ್ತಾಗೆ ಮಾಡ್ತೀವಿ. Yes guys, I got ready for dance class. So ಹೋಗ್ಬೇಕು ಇವಾಗ, ಸಂಡೇ ಮಾರ್ನಿಂಗ್ ಇದು. ಸೊ ನಾನು ಸ್ಯಾಟರ್ಡೇ ವೀಡಿಯೋ ಮಾಡಿದ್ದೆ, ಅದೇ ಕಂಟಿನ್ಯೂ. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ, ನೋಡೋಣ. ಇವತ್ತು ಬೇರೆ ಸೋಲೋ ಪರ್ಫಾರ್ಮೆನ್ಸ್ ಇದೆ. ನಂಗೆ ಅಷ್ಟು ಕಾನ್ಫಿಡೆನ್ಸ್ ಇಲ್ಲ ಆಯಿತಾ ನಾನು ಡಾನ್ಸ್ ಮಾಡೋದೆಲ್ಲ ಹಾಕೋದಕ್ಕೆ. ಮತ್ತು ಸುಮಾರು ಜನನೂ ಇರ್ತಾರೆ, it's a group dance session ಅಲ್ವಾ. ಸೊ ಕಾನ್ಫಿಡೆನ್ಸ್ ಬಂದ ದಿವಸ ಹಾಕ್ತೀನಿ, ಇನ್ನೂ ಬಂದಿಲ್ಲ. ಈ ಥರ ವ್ಲಾಗ್ಸ್ ಮಾಡೋದಕ್ಕೆ ಎಲ್ಲ I am very confident, but ಇನ್ನೂ ಸ್ವಲ್ಪ ಜಾಸ್ತಿನೇ ಬೇಕು, because I'm not at all a good dancer, ಅದಕ್ಕೋಸ್ಕರ ಅಷ್ಟೇ. ಸೊ ಬೇಗ ಬೇಗ ರೆಡಿ ಆಗೋಗ್ಬೇಕು. ಅದ್ದಿಗೆ ಏನಾದರೂ ತಿನ್ನಿಸಿ ಆಮೇಲೆ ಹೋಗೋದು. Addi is asking to go for pool. ಪೂಲ್ಗೆ ಹೋಗೋಣ ಅದ್ದಿ. ಬಿಸಿ ಬಿಸಿ.
ಸ್ಕೂಲ್ಗ.
ಪೂಲ್.
ಹೋಗೋಣ.
ಹೋಗೋಣ. ಸೊ ಗೈಸ್, ನನ್ನ ಸ್ಟೇಪಲ್ ಬ್ರೇಕ್ಫಾಸ್ಟ್ ಅಂತ ಏನಾದರೂ ಹೇಳೋದಾದರೆ, whenever I am bored, not bored, when ನಾನು ಒಬ್ಬಳಿಗೆ ಏನಾದರೂ ಮಾಡ್ಕೊಬೇಕು ಅಂತ ಹೇಳಿದ್ರೆ ನಾನು ಮೋಸ್ಟ್ಲಿ ಎಗ್ ಸ್ಯಾಂಡ್ವಿಚ್ ಮಾಡ್ಕೊತೀನಿ. I don't prefer multigrain, I don't prefer white bread, ತುಂಬ ಸ್ವೀಟ್ ಆಗಿಬಿಡುತ್ತೆ ನನಗೆ. ಸೊ ಬ್ರೌನ್ ಬ್ರೆಡ್ಡಲ್ಲಿ ಒಂದು omelette, only one whole egg omelette. In between, <clears throat> yes, this is very hard to tell, <laughs> in ಬಿಟ್ವೀನಲ್ಲಿ ಸ್ವಲ್ಪ ಕೆಚಪ್ ಹಾಕ್ಕೊತೀನಿ. ಅಫ್ಕೋರ್ಸ್ ಹಾಗೆ ತಿನ್ನೋಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಹೆಂಗಿದ್ರು ಡಿ ವಿ ಅವ್ರು ರೈಡ್ ಹೋಗಿದ್ದಾರೆ. ಸೊ ನಾನು ಒಬ್ಬಳೇ ಅಲ್ವಾ, ನಾನು ಒಬ್ಬಳಿಗೆ <coughs> ಏನು ಮಾಡ್ಕೊಳೋದು, ಅದಕ್ಕೆ ಪುಳಿಯೋಗರೆ ಮಾಡಿಕೊಟ್ಟೆ. ಸೊ ನನಗೆ ಬ್ರೌನ್ ಬ್ರೆಡ್ ಸ್ಯಾಂಡ್ವಿಚಸ್ ಫೈನ್, ಯಾಕಂದರೆ ಏನೂ ಕೆಲಸ ಇಲ್ಲ, ಟೋಸ್ಟ್ ಮಾಡೋದು ಬ್ರೆಡ್ನ ಹಾಕೊಳ್ಳೋದು ಅಷ್ಟೇ. ಸೊ ಬ್ರೆಡ್ಸ್ನ ಫಸ್ಟು ಟೋಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಓವರ್ ಟೋಸ್ಟ್ ಆಗಿದ್ದರೆ ನನಗೆ ಇಷ್ಟ ಆಗುತ್ತೆ. ಸೊ ಫಸ್ಟೇ ಆಮ್ಲೆಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಸೊ ಇದಕ್ಕೆ ಸ್ವಲ್ಪ ಇದು ಹಾಕಿದ್ದೀನಿ, ಹೊಡಿಸಿ. ಸೊ ಇದಕ್ಕೆ ಸ್ವಲ್ಪ ಪಾಸ್ತಾ ಮತ್ತು ಪಿಜ್ಜಾ ಪಾಸ್ತಾ ಸೀಸ್ನಿಂಗ್ ಅಂತ ಸಿಗುತ್ತೆ, ನಾನು ತಗೊಂಡಿದ್ದೆ. ಸೊ ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. It's okay, ಚೆನ್ನಾಗಿದೆ ಒಂಥರ, ಈ ಹರ್ಬ್ಸ್ ಎಲ್ಲ ಇರೋದ್ರಿಂದ ಚೆನ್ನಾಗಿರುತ್ತೆ. ಸೊ ಇವಾಗ ಬ್ರೆಡ್ ರೆಡಿನಾ? ಸ್ವಲ್ಪ ಫ್ಲೇಮ್ ಕಮ್ಮಿ ಇಡೋಣ. ಸೊ ಫ್ಲೇಮ್ ಕಮ್ಮಿ ಇಟ್ಟು ಒಂದು ಸ್ವಲ್ಪ ಬಟರ್ ಏನು ಯೂಸ್ ಮಾಡಲ್ಲ ನಾನು. ಬಟರ್ ಗಿಟರೆಲ್ಲ ಹಾಕ್ಕೊಂಡ್ರೆ ಮಸ್ತಿರುತ್ತೆ, ಅಭ್ಯಾಸ ಆಗಿಬಿಡುತ್ತೆ ನಮಗೆ. ಆಮೇಲೆ ತಿರ್ಗಾ ಬಟರ್ ಬೇಕು ಅಂತ ಅನ್ಸುತ್ತೆ. ಇವಾಗ ಕೆಚಪ್ ಇಲ್ದಿರ ತಿನ್ನೋಕ್ಕಾಗಲ್ಲ. Should not add this, but still add ಮಾಡ್ತಿಲ್ಲ ಇವಾಗ. I am avoiding, ಆದಷ್ಟು ಆದಷ್ಟು ಅವಾಯ್ಡ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ಲಿ ಬಾಟಲಲ್ಲೆಲ್ಲ ನಮ್ಮ ಮನೇಲಿ ಕೆಚಪ್ ಇದೆ, ಬಟ್ ಸ್ಟಿಲ್ ಅದನ್ನು ಯೂಸ್ ಮಾಡಬಾರ್ದು, ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ಈ ಪ್ಯಾಕೆಟ್ ಕೆಚಪ್ಸ್ ಬಂದಿರುತ್ತಲ್ಲ, ನಾವೇನಾರು ಆರ್ಡ್ರ್ ಮಾಡಿದಾಗ ಅದನ್ನು ಹೀಗೆ ಇಟ್ಟಿರ್ತೀನಿ ವಿಬಾದಿದ್ದು. ಸೊ ಇದರಲ್ಲಿ ಒಂದು ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಅವಾಗ ನಾನು ಕಮ್ಮಿ ಯೂಸ್ ಮಾಡಿರೋ ಥರ ಎಷ್ಟು ಯೂಸ್ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. This is one of the trick. ಏನೇನೋ ಮಾಡ್ತೀನಿ, ಬಟ್ ಸ್ಟಿಲ್ ಆಚೆ ಹೋಗಿ ತಿಂದ್ಬಿಡ್ತೀನಿ. ಎಲ್ಲ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಮುಂಚೆ ಅಷ್ಟು ನಾನು ಕಾನ್ಷಿಯಸ್ ಆಗಿಲ್ಲ, ಬಟ್ ಸ್ಟಿಲ್ ತುಂಬ ಅನ್ಕೊತಾ ಇದ್ದೀನಿ this is summer, ಸಮ್ಮರಲ್ಲಿ ಏನಾದರೂ ಮಾಡಬೇಕು ಅಂತ. ಬಟ್ ಗೊತ್ತಿಲ್ಲ, ದಿನ ಮೈಂಡ್ ಇಲ್ಲಿ ಮೈಂಡಲ್ಲಿದೆ, ಮನ್ಸಿಗೆ ಬರ್ತಿಲ್ಲ. ಮೈಂಡು ಮನಸ್ಸು ಎರಡು ಸಿಂಕ್ ಆದಾಗ ಮಾಡ್ತೀನಿ ಆ ಥರ. Then I will really do what I am eating in a day ಅಂತ. ತುಂಬ ವೆಯ್ಟ್ ಲಾಸ್ ಮಾಡಿದ್ದೆ, I bounce back ಸ್ವಲ್ಪ. ಎಸ್, ಒಂದು 11 kgs weight loss ಆಗಿತ್ತು. ಇವಾಗ I have bounced almost 4 to 5 kilos. That's all because of me. I don't blame any products, ಆಯಿತಾ? ನೀವೆಲ್ಲರೂ ಸುಮಾರು ಜನ ಹೇಳ್ತಿರ್ತೀರ ಹರ್ಬಲ್ ಲೈಫ್ ಪ್ರಾಡಕ್ಟ್ ತೊಗೊಂಡಿದ್ದಕ್ಕೆ ಹಿಂಗಾಯಿತು ಅಂತ. ನೋ ವೇಸ್, ನಿಜವಾಗ್ಲೂ ಇಲ್ಲ. ಅದು ಏನು ಏನು ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. ಈ ಥರ ಸೆಲ್ಫಿ ವೀಡಿಯೋ ಮಾಡೋದು ತುಂಬ ಮಾತಾಡ್ಬಿಡ್ತೀನಿ, ಅದಕ್ಕೆ ನಾನು ಇಲ್ಲಿ ಹೇಳ್ತಿಲ್ಲ.
It's not because of that. ಏನಕ್ಕೆ ರೀಸನ್ ಅಂತ ನಾನು ಆಮೇಲೆ ಯಾವಾಗಲಾದರೂ ಹೇಳ್ತೀನಿ, ವೀಡಿಯೋನಲ್ಲಿ ಹೇಳೋದಿಲ್ಲ, ಅದೇ ಆಗೋಗ್ಬಿಡುತ್ತೆ ಫುಲ್ ವೀಡಿಯೋ ಆಮೇಲೆ. ಅದಕ್ಕೋಸ್ಕರ my sandwich is waiting. ಏನು ಮಾಡೋಕ್ಕಾಗೋದಿಲ್ಲ. ಸೊ ಇದಿಷ್ಟೇ ಕೆಚಪ್ ಹಾಕ್ಕೊಳ್ಳೋದು ನಾನು. ಇದು ಜಾಸ್ತಿನೇ. ಒಂದ್ಸತಿ ಬಾಟ್ಲಲ್ಲಿ ಹಾಕ್ಕೊಂಡ್ರೆ ನಂಗೆ ಗೊತ್ತಾಗ್ತಿಲ್ಲ, ಜಾಸ್ತಿ ಜಾಸ್ತಿ ಹಾಕ್ಕೊತಾ ಇದೆ. ಸೊ ಅದಕ್ಕೋಸ್ಕರ to avoid that I'm adding this. ಮೇಲೆಗಡೆ ಸ್ವಲ್ಪ ಸ್ಮೈಲಿ ಮಾಡೋಣ ಇವತ್ತು. ಆಗ್ತಿಲ್ಲ, ನಾನು ಕ್ಯಾಮ್ರಾ ಹಿಡ್ಕೊಂಡು ಮಾಡೋಕ್ಕಾಗ್ತಿಲ್ಲ, ನಾನು ಟ್ರೈಪಾಡಲ್ಲಿ ಹಾಕ್ತಿದ್ರೆ ಮಾಡ್ಬೋದಿತ್ತು. I prefer brown bread more than white bread. ಏನೋ ಸರಿಯಾಗಿ ಬಂದಿಲ್ಲ. ಇನ್ನೂ ಇದರಲ್ಲಿ ಸ್ವಲ್ಪ ಇದೆ, ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಇದೆ ಕೆಚಪ್ಪು, ಸಾಕು ನನಗೆ, ಜಾಸ್ತಿ ತಿನ್ನಬಾರ್ದು. ಯೂಶ್ವಲಿ ನಾನು ಬೆಳಗ್ಗೆ ಡ್ಯಾನ್ಸ್ ಕ್ಲಾಸ್ಗೆ ಹೋದರೂ ಸಹ ಏನೂ ತಿನ್ನೋದಿಲ್ಲ. 11 o'clockವರೆಗೂ ನಾನು ಯೂಶ್ವಲಿ ಏನೂ ತಿನ್ನಲ್ಲ. ಆದಷ್ಟು ಟ್ರೈ ಮಾಡ್ತೀನಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದಕ್ಕೆ, ಎಷ್ಟಾಗುತ್ತೋ ಅಷ್ಟು. ಬಟ್ ಸ್ಟಿಲ್ ನಾನು 3 ಮೀಲ್ಸ್ ಆಗೋಗ್ಬಿಡುತ್ತೆ. ಓ ಗಾಡ್, 2 ಮೀಲ್ಸೇ ಮಾಡಬೇಕಾದೇನೋ, ಅದು ಹೆಂಗೆಂಗೋ 3 ಮೀಲ್ಸ್ ಆಗೋಗ್ಬಿಡುತ್ತೆ. ಅದೇ ಹೇಳ್ತಿಲ್ವಾ ಲ್ಯಾಕ್ ಆಫ್ ಮೋಟಿವೇಶನ್ ಅಂತ. 11 o'clock ಆಗುತ್ತೆ ತಿನ್ನೋದಕ್ಕೆ. And night usually I try between 8, 7:30, ಒಂದೊಂದು ಸತಿ 9 ಆಗಿಬಿಡುತ್ತೆ. ಓಕೆ, ಬೇಗ ತಿನ್ನೋಣ.